So ನಮಸ್ತೆ ಗೆಳೆಯರೇ, ಕ್ರಿಪ್ಟೋ ಅಪ್ಡೇಟ್ಗೆ ಎಲ್ರಿಗೂ ಸ್ವಾಗತ. ನಿನ್ನೆ 15/1/2025ರೊಳಗಡೆ ಡಿಸ್ಕಷನ್ ಏನ್ ಮಾಡಿದ್ವಿ, ಅದ್ರ ಪ್ರಕಾರ ಮಾರ್ಕೆಟ್ ಅಂತೂ ಸಖತ್ತಾಗಿ ಹೋದ, ಎಲ್ಲರೂ ದುಡ್ಡು ಮಾಡ್ಕೊಂಡಿದ್ದೆ ಕೊಡ್ತೀನಿ. ಅಂಡ್ ಮೋಸ್ಟ್ ಆಫ್ ಜನ ಮೆಸೇಜ್ ಕೂಡ ಮಾಡಿದ್ರು. ಓಕೆ, ಎನಿವೇ ನಮ್ಮ ಕ್ರಿಪ್ಟೋ ಟೆಲಿಗ್ರಾಮ್ ಗ್ರೂಪ್ ಸಪ್ರೇಟ್ ಇದೆ. ಓಕೆ, ಅದಕ್ಕೆ ಜಾಯ್ನ್ ಆಗ್ಬೇಕಂದ್ರೆ ಸಿಂಪಲ್ ಪ್ರೊಸೆಸ್ ಇದೆ, ಕೆಳಗಡೆ ಲಿಂಕ್ ನಲ್ಲಿ ಡಿಸ್ಕ್ರಿಪ್ಷನ್ ಇದೆ. ಓಕೆ, ಅದ್ರ ಥ್ರೂ ಅಕೌಂಟ್ ಓಪನ್ ಮಾಡಿದ್ರೆ ನಿಮ್ಗೆ ಒಂದು 10% ಬ್ರೋಕರೇಜ್ ಕೂಡ ಕಮ್ಮಿ ಬೀಳುತ್ತೆ and you will have so much offer here. Okay, ಅದ್ರ ಜೊತೆಗೆ ನಾವು ಸಪ್ರೇಟ್ ಕ್ರಿಪ್ಟೋ ಗ್ರೂಪ್ಗೆ ಕೂಡ ಜಾಯ್ನ್ ಆಗ್ತೀರಿ. So starting with analysis, I will start with Bitcoin. So ನಮ್ಮ ನಿಮ್ಮ ತರ ನಿಫ್ಟಿ BANK NIFTY ತರ ಹೆಂಗಲ್ಲ ಸರ್, ಹಂಗೆ ನಾನು ಇದು ಯೂಸ್ ಮಾಡ್ಕೊಳ್ತೀನಿ. So watch out here. Simple ಆಗಿ ನಾನು ಡಿ ಆಂಗಲ್ ನೋಡ್ತಾ ಇದ್ದೀನಿ. ಡಿ ಆಂಗಲ್ ಒಳಗಡೆ ನಿಮ್ಗೆ ಏನ್ ಕಾಣುತ್ತೆ ಅದು ನಮ್ಗೆ ಕಾಣುತ್ತೆ, right? Okay, look at here, 1 2 3, ಕರೆಕ್ಟಾ? ಪರ್ಫೆಕ್ಟ್ ಇದೆಯಾ? ಯಾಕೆ ಮಾರ್ಕೆಟ್ ರಿಜೆಕ್ಷನ್ ಆಗ್ತಾ ಇದೆ ಅಂತ ಅರ್ಥ ಆಯ್ತು ಈಗ, ಕರೆಕ್ಟ್, ಸೂಪರ್. ಕೆಳಗಡೆ ನೋಡ್ಕೊಳ್ಳಿ ಸರ್, ರೆಕ್ಟ್ಯಾಂಗಲ್ ಹಾಕೋಣ. ಓಕೆ, ವೆರಿ ಇಂಪಾರ್ಟೆಂಟ್ ಸಪೋರ್ಟ್ ಎಲ್ಲಿದೆ? Very recent support and important support. Okay, very important support 91,000, so 92,000 ಹತ್ರ ಹತ್ರ ಇದೆ. ಅದನ್ನ ಬಿಟ್ರೆ ಮಾರ್ಕೆಟ್ ಈಗ ಬ್ರೇಕ್ಔಟ್ ಮಾಡಿರುವ ಜಾಗಗಳನ್ನೆಲ್ಲ ನಾವು ಇಂಪಾರ್ಟೆಂಟ್ ಮಾಡೋಣ, ಸಪೋರ್ಟ್ ಆಗಿ ಡ್ರಾ ಮಾಡ್ಕೋಣ. That is around 98,000 ಚಿಲ್ಲರೆ ಬರ್ತದೆ. ಓಕೆನಾ? ಕ್ಲಿಯರ್ ಮಾಡ್ಕೊಂಡ್ರ 1 ಅವರ್ ಸ್ವಿಚ್ ಮಾಡ್ತೀರಿ. ಓಕೆ, ಈಗ 1 ಅವರ್ ಸ್ವಿಚ್ ಮಾಡಿದ್ರೆ you what you see. Okay, ಇದನ್ನ 4 ಅವರ್ಸ್ ಕ್ಲಿಕ್ ಮಾಡಿ ಚೆಕ್ ಮಾಡೋಣ, ಕನ್ವೀನಿಯಂಟ್ಲಿ ಗೊತ್ತಾಗ್ತದೆ. ಓಕೆ, ರೈಟ್ ನಾವು ಮಾರ್ಕೆಟ್ ಈಗ ನಿಂತಿರುವ ಜಾಗ ಇಂಪಾರ್ಟೆಂಟ್ ಆಗಿದೆ. ಓಕೆ, ಒಂದು ಮಾರ್ಕೆಟ್ ಇದನ್ನ ಬ್ರೇಕ್ ಮಾಡಿ ಮೇಲಗಡೆ ಹೋಗ್ಬೇಕು, 1,06,000 7,000 ಆಗ್ಬೇಕು. ಇಲ್ಲ ಅಂದ್ರೆ ಮಾರ್ಕೆಟ್ ಇಲ್ಲೇ ನಿಮಗೆ ಯಾವ ರೀತಿ ಪ್ಯಾಟರ್ನ್ ಮಾಡಿದ್ದ ಹಿಂದೆ ಆ ಸ್ಟೋರಿಗಳನ್ನ ನೋಡ್ಕೊಳ್ಳಿ ಅಂಡ್ ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಏನಾಗ್ಬೋದು, ಮಾರ್ಕೆಟ್ ಇಲ್ಲಿ ಒಂದು ಎಂ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ಬೋದಾ? ಮಾಡ್ಕೊಂಡ್ಬಿಟ್ಟು ನೀಟಾಗಿ ಕೆಳಗಡೆ ಬರಬಹುದು, ಪಾಸಿಬಿಲಿಟಿ ನಂಬರ್ 1. ಇಲ್ಲ ಮಾರ್ಕೆಟ್ ಇಲ್ಲಿಂದ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡ್ತಾ ಮಾಡ್ತಾ 1,02,000 1,06,000ವರೆಗೂ ಹೋಗ್ಬೋದು. Why not? Okay, so provided continuation expectation only above this one. So smaller time frame ಅಲ್ಲಿ ನಾವು ಸ್ಕ್ಯಾಲ್ಪರ್ಸ್ ಇದೀವಿ ಅಂದ್ರೆ 15 ನಿಮಿಷ ಚಾರ್ಟ್ ಯೂಸ್ ಮಾಡ್ಕೊಳ್ಳಿ. So you will get lot of opportunity. Opportunity ಎಂತೆಂತ ಸಿಗುತ್ತೆ ನೋಡ್ಕೊಳ್ಳಿ ಸರ್. ರೈಟ್ ನಾವು ಮಾರ್ಕೆಟ್ ಈಗ ಏನೇನಾಗಿದೆ, ಇಲ್ಲೊಂದು ಡಬಲ್ ಟಾಪ್ ಆಗಿದೆ, 1 2 ಆಗಿದೆ. ಓಕೆ, ಒಂದು ಲೋವರ್ ಹೈ ಕೂಡ ಕ್ರಿಯೇಟ್ ಮಾಡ್ಕೋತಿದ್ದಾನೆ. ಇನ್ ಕೇಸ್ ಮಾರ್ಕೆಟ್ ಇದೇ ರೀತಿ ಕೆಳಗಡೆ ಹೋಗ್ತದಪ್ಪ ಅಂದ್ರೆ what you do, simple ನೋಡ್ಕೊಳ್ಳಿ, ಒಂದು ಟ್ರೆಂಡ್ ಲೈನ್ ನ ನೀಟಾಗಿ ಡ್ರಾ ಮಾಡ್ಕೊಳ್ತೀರಿ. ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಆಗ್ತಾ ಇದ್ರೆ ಇಮಿಡಿಯೇಟ್ ಸಪೋರ್ಟ್ ಇದೆ, 98,300 ಹೋಗ್ತೀರಿ. ಹಾರ್ಡ್ಲಿ ನೀವೇನ್ ಮಾಡ್ಬೋದು, 700 500 ಪಾಯಿಂಟ್ ಈ ರೀತಿ ದುಡ್ಡು ಮಾಡ್ಕೊಳ್ತೀರಿ. ಇಲ್ಲ ಮಾರ್ಕೆಟ್ 98,300 ಮೇಜರ್ ಸಪೋರ್ಟ್ ಇದೆ, ಇದನ್ನ ಬ್ರೇಕ್ ಡೌನ್ ಆದ್ರೆ then you can travel till even to 96,500 ವರೆಗೂ ಮೊಮೆಂಟಮ್ ಆಗ್ತದೆ. ಇಲ್ಲ ಮೀನ್ ವೈಲ್ ಮಾರ್ಕೆಟ್ ನಿಮಗೆ ಮೇಲ್ಗಡೆ ಬಂದ್ರೆ you have a major resistance at 1,00,900. Okay, ನೀವು ಅಲ್ಲಿ ಸಪೋರ್ಟ್ ಅಥವಾ ರೆಸಿಸ್ಟೆನ್ಸ್ ಇದೆ, ಇಲ್ಲಿ ಕೆಳಗಡೆ ಸಪೋರ್ಟ್ ಇದ್ರ ಬಗ್ಗೆ ನೋಡ್ಕೊಳ್ತೀರಿ. So better okay only and only ಈ ಎರಡು ಟಾಪ್ ಇದೆ ನೋಡ್ಕೊಳ್ಳಿ. ಅದೆಲ್ಲಿಗೆ ಬರ್ತಪ್ಪ ಅಂದ್ರೆ 1,09,000. ಓಕೆ, ಅದರ ಮೇಲೆಗಡೆ ಹೋಗ್ತಾ ಇದ್ರೆ ಹೈಯರ್ ಲೋ ಅಂದ್ರೆ ಮಾತ್ರ you can try for the Target about 1,02,000, 1,04,000, 1,05,000 ಈ ರೀತಿ ಥಿಂಕ್ ಮಾಡ್ತೀರಿ. ವೆರಾಸ್ ರೈಟ್ ನಾವು ಮಾರ್ಕೆಟ್ ಈ ಝೋನ್ ಅಲ್ಲೇ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಟ್ರೇಡ್ ಈಸಿ ಸಿಗಲ್ಲ, ಬಟ್ ಸ್ಕ್ಯಾಲ್ಪಿಂಗ್ ಲೆಕ್ಕದಲ್ಲಿ ದುಡ್ಡು ಮಾಡ್ಕೊಳ್ತೀರಿ. ಬ್ರೋಕರ್ ಜಾಸ್ತಿ ಕೊಡೋಬೇಕಾಗುತ್ತೆ. ಒಂದ್ಸಲ ಎಂಟ್ರಿ ಆದ್ರೆ ಮಿನಿಮಮ್ 2000 to 3000 point ಅನ್ನುವ ಮಾನಸಿಕತೆ ಇಟ್ಕೊಂಡ್ರೆ definitely will make lot of money without brokerage thinking here. Okay, look at your Ethereum ನೋಡೋಣ. ಇಥೇರಿಯಂ ನೋಡ್ಕೊಳ್ಳಿ ಸರ್, ನಿನ್ನೆ ಇದನ್ನು ಡಿಸ್ಕಷನ್ ಮಾಡಿದ್ವಿಯೋ ಇಲ್ವೋ ನೋಡ್ಕೊಳ್ಳಿ. 3240 ಡಿಸ್ಕಷನ್ ಮಾಡಿದ್ವಿಯೋ ಇಲ್ಲೋ ಹೋಗಿ ನೋಡ್ಕೊಳ್ಳಿ. 5 ಗಂಟೆ 4:30ಗೆ ನಿಮಗೆ ಅನಾಲಿಸಿಸ್ ಹಾಕಿದ್ದೆ, ಅವಾಗ ಬ್ರೇಕ್ಔಟ್ ಆಗ್ತಾ ಇತ್ತು, went up to 3450 level. Okay, ಮಾತಾಡಿದ ಟಾರ್ಗೆಟ್ 3400 ಇತ್ತು, ಬಟ್ ಅದಕ್ಕಿಂತ ಮೇಲೆಗಳನ್ನ ಹೋಗಿದೆ. ಎನಿವೇ, ಇದ್ರೊಳಗಡೆ ಡೇ ಆಂಗಲ್ ಸ್ವಿಚ್ ಮಾಡಿ ನೋಡ್ಕೊಳ್ಳಿ. ಮಾರ್ಕೆಟ್ ಅಲ್ಲಿ ಇಲ್ಲೂ ಕೂಡ ಎಕ್ಸಾಕ್ಟ್ಲಿ ನಿಮ್ ಬಿಟ್ಕಾಯಿನ್ ಅಲ್ಲಿ ಏನ್ ಕಾಣುತ್ತೆ ಅದೇ ರೀತಿ ರಿಜೆಕ್ಷನ್ ಅಲ್ಲಿ ಕಾಣ್ತಾ ಇದೆ. ಓಕೆ, ಬಟ್ ಮಾರ್ಕೆಟ್ ಅರ್ಲಿನೇ ರಿಜೆಕ್ಷನ್ ಆದಂಗೆ ಕಾಣ್ತಾ ಇದೆ. Whereas we had a very very important level here. Okay, ಈ ಜಾಗ ಇಲ್ಲಿದೆ ನೋಡ್ಕೊಳ್ಳಿ, 3500 ಲೆವೆಲ್. ಓಕೆನಾ? ಓಕೆ, ಇದನ್ನ ನೋಡ್ಕೊಂಡಿದ್ದೀರಿ. And switch to 2 hours ನಾವು. Okay, switch to the 2 hours. Market ಅಲ್ಲಿ ರಿಜೆಕ್ಷನ್ ಆಗಿದ್ದಕ್ಕೆ ಕಾರಣ ಗೊತ್ತಾಗ್ಬೋದು. ಅಂಡ್ ಮಾರ್ಕೆಟ್ ಈ ಜಾಗದಲ್ಲಿ ಒಂದು ಸಪೋರ್ಟ್ ಇದೆ. Look at here, around 3300 ಹತ್ರ ಹತ್ರ ಒಂದು ಸಪೋರ್ಟ್ ಇದೆ. ಅಲ್ಲಿವರೆಗೂ ಈ ಸದ್ಯದ ಮಟ್ಟಿಗೆ ಈ ಮೊಮೆಂಟಮ್ ಅದಲ್ಲ. ಓಕೆ, ಅಲ್ಲಿವರೆಗೂ ಬರ್ಬೋದು. ಇದನ್ನು ಫೇಲ್ ಆದ್ರೆ ಮಾರ್ಕೆಟ್ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕಾಣೋದು 3185 level, that is through 3200 ಅನ್ಬೋದು. 100 ಪಾಯಿಂಟ್ಸ್ ಟಾರ್ಗೆಟ್ ಮಾಡ್ತೀರಿ here. Okay, so anyway market ನೀಟಾಗಿ ಬೀಳ್ತಾ ಇದೆ, ಲೋವರ್ ಹೈ ಲೋವರ್ ಹೈ ಮಾಡ್ತಾ. Look at here, lower high ಅಂದ್ರೆ ಏನು? ಮಾರ್ಕೆಟ್ ನೋಡ್ಕೊಳ್ಳಿ, ಹೈ ಇತ್ತು, ಲೋವರ್ ಆಯಿತು, ಮತ್ತೆ ಲೋವರ್ ಆಯಿತು, ಬೀಳ್ತಾನೆ ಇದೆ. ಈ ರೀತಿ ಮಾಡಬಹುದು ಟ್ರೇಡ್ ನೀವು. ಓಕೆ, ಸೊ ಎನಿವೇ ಪೊಸಿಷನ್ ಚೆನ್ನಾಗಿರೋ ಮೊಮೆಂಟಮ್ ಆಗ್ತಾ ಇದೆ. You take a trade accordingly. XRP ನೋಡ್ಕೊಳ್ಳಿ ಸರ್, ಜಬರ್ದಸ್ತ್ ಮೊಮೆಂಟಮ್ ಕೊಡ್ತಾ ಇದ್ದಾನೆ. ಅಂಡ್ ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ, XRP has been breakout ಅಂತೇಳಿ. ನೋಡ್ಕೊಳ್ಳಿ, ಬ್ರೇಕ್ಔಟ್ ಆದ್ಮೇಲೆ ಯಾವ ರೀತಿ ನೀಟಾಗಿ ಹೋಗ್ತಾ ಇದ್ದಾನೆ. ಸೊ ಹಾರ್ಡ್ ಇನ್ ಕೇಸ್ ಈಗಲೂ ನಾವು ತಗೊಂಡಿಲ್ಲಪ್ಪ ಅಂದ್ರೆ, so it's up to you, think about it. Market ಹಿಂದೆ ಯಾವ ರೀತಿ ಮೊಮೆಂಟಮ್ ಆಗಿದೆ ನೋಡ್ಕೊಳ್ರಿ. ಓಕೆ, ಏನೂ ಇಲ್ಲದದ್ದು ಓಕೆ 2 ವಾರಕ್ಕೆ ಬಂತು, ಈಗ ಏನು ಇದ್ದಿದ್ದು ಏನೋ ಆಗುತ್ತೆ ಅನ್ನೋ ಲೆಕ್ಕದಲ್ಲಿದೆ. $7 ಹೋದ್ರೆ ಏನ್ ತಪ್ಪಾಗುತ್ತೆ? ಅಂಡ್ ಇನ್ ಕರೆನ್ಸಿ ಒಳಗಡೆ ನೀವು ಇನ್ ಕೇಸ್ ಏನಾದರೂ ಲೈಕ್ coingecko.com ಅನ್ನ ನೀವು ಅಬ್ಸರ್ವ್ ಮಾಡ್ತಾ ಇದ್ರೆ, you can see CoinGecko. Okay, CoinGecko ಇದರೊಳಗಡೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಒಳಗಡೆ ಇದು ಥರ್ಡ್ ನಂಬರ್ ಬಂದಿದೀಗ by market cap. So XRP, so USDT ನ ಹಿಂದೆ ಹಾಕಿದೆ. ಅಂಡ್ ಲುಕ್ ಅಟ್ here, ಇದ್ರ ವ್ಯಾಲ್ಯೂ 268 ಆಗಿದೆ. ಮೊನ್ನೆ ಮೊನ್ನೆ 185 ಸಮೀಪ ಇದ್ದ, ಈಗ 268 ಆಗಿದೆ. ಸೊ ಇಂಡಿಯನ್ ಕರೆನ್ಸಿ ಪ್ರಕಾರ. Okay, do check this one and you can hold this coin very importantly. ಚೆನ್ನಾಗಿದೆ. And USDT is a stable coin, that is why ಇದು ಜಾಸ್ತಿ ಅಲ್ಲಾಡೋದಿಲ್ಲ. ದೋ ಮಾರ್ಕೆಟ್ ಕ್ಯಾಪ್ ಒಳಗಡೆ ಮೊದಲನೇ ಮೂರು ಏನಿದೆಲ್ಲ ಸರ್ ಬಹಳ ಇಂಪಾರ್ಟೆಂಟ್ ಇದೆ. ಎನಿವೇ, ಸೊಲಾನಾ ಇನ್ವೆಸ್ಟ್ಮೆಂಟ್ಗಳನ್ನು ನೋಡ್ಕೊಳ್ಳಿ. And in case if you are Holding meme coins, be careful. Okay, meme coins usually funny ಥಿಂಗ್ಸ್ಗಳಿಗೆಲ್ಲ create ಆಗಿರ್ತವೆ. ಆಮೇಲೆ ಅವು ಅದರ ಬೇಸಿಸ್ ಮೇಲೆ, ಬ್ಲಾಕ್ ಚೈನ್ ಟೆಕ್ನಾಲಜಿ ಮೇಲೆ ರೆಡಿಯಾಗಿ ಪ್ರಿಪೇರ್ ಆಗಿರ್ತವೆ. ಎನಿವೇ, ಇಲ್ಲಿ ಜಾಸ್ತಿ ಸಿಗುತ್ತೆ ನಿಮಗೆ. ಮಾರ್ಕೆಟ್ಸ್ ಅಂತ ಕ್ಲಿಕ್ ಮಾಡ್ಕೊಂಡ್ರೆ will get all those things. Smart contracts ಯಾವ್ಯಾವಿದೆ, Solana ecosystem ಮೇಲೆನೆ ಡೆವಲಪ್ ಆಗಿರುವ ಯಾವ್ಯಾವ ಕಾಯಿನ್ಸ್ಗಳಿವೆ, ಆಮೇಲೆ ಮೇಮೆ ಕಾಯಿನ್ಸ್ಗಳು ಯಾವ್ಯಾವಿದೆ. ಸಿ, ಶಿಬಾ ಇನು ಅಂತೂ ವೆರಿ ಫೇಮಸ್ because Elon Musk ತಗೊಂಡು ಅಡ್ಡಾಡ್ತಿದ್ದ ಇದನ್ನ. Doge coin, okay, Bonk UST, okay, ಇದ್ರ ಮೇಲೆ ಕಾನ್ಸಂಟ್ರೇಟ್ ಬಿಡದೆ which are the, okay, wealth building mechanism ಅಂತಲ್ಲ, ಅದ್ರ ಮೇಲೆ ನೀವು ಟ್ರೈ ಮಾಡ್ತೀರಿ. That is BTC, Ethereum, Solana ಆಗಲಿ, ಓಕೆ, XRP ಆಗಲಿ, I mean even BNBUSD ಆಗಲಿ, ಬಿನಾನ್ಸ್ನ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಿ. ಅಂಡ್ you perpetual future ಇರೋದ್ರಿಂದ you can hold it for long as much possible without giving any 30% tax law of the government. So you just see this one, how this system is building up. Okay, ಇದನ್ನ ನೋಡಿಕೊಂಡು ಟ್ರೇಡ್ ಮಾಡ್ಕೊಳ್ತೀರಿ. Anyway, come back here. Solana ಒಂದ್ಸಲ ಅನಾಲಿಸಿಸ್ ಮಾಡಿ ಮುಗಿಸ್ಬಿಡೋಣ. ಓಕೆ, ಸೊಲಾನ ನೋಡ್ಕೊಳ್ರಿ, ಅದು ಕೂಡ ರಿಪಿಟೇಷನ್ ಲೈಕ್ ರಿವರ್ಸಲ್ ಗೇರಲ್ಲಿ ಹಾಕೊಂಡಿದೆ. ಓಕೆ, ರೈಟ್ ನಾವು ಮಾರ್ಕೆಟ್ನಲ್ಲಿ ಇಂಪಾರ್ಟೆಂಟ್, ಓಕೆ, ರಿಜೆಕ್ಷನ್ ಲೆವೆಲ್ ಎಲ್ಲದಪ್ಪ ಅಂದ್ರೆ as per this one around 212 ಇದೆ. ಓಕೆ, ಇದನ್ನ ದಾಟ್ತಾ ಇದ್ರೆ then we can expect a momentum here. Okay, that is 212 ಅಂದ್ರೆ ಎಕ್ಸಾಕ್ಟ್ಲಿ 212 ಅಂದ್ರೆ ಈ ಸದ ಮಾರ್ಕೆಟ್ ನಿಂತಿರೋ ಜಾಗ. ಅಲ್ಲಿ ಕೂಡ ಅರ್ಲಿಯರ್ ಲೆವೆಲ್ ರಿಜೆಕ್ಷನ್ ಇತ್ತು. ಇದನ್ನ ದಾಟ್ಕೋದಿದ್ರೆ we have a major levels about till 222. ಅದನ್ನು ದಾಟ್ಕೋತಾ ಇದ್ರೆ we can think about 250 in the near future. So ಆ ರೀತಿ ಥಿಂಕ್ ಮಾಡಿ ಏನಾದ್ರು ತಗೊಳ್ಳೋದಿದ್ರೆ ಇದನ್ನ ವಿಚಾರ ಮಾಡಬಹುದು. ಎನಿವೇ, ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಹಾಕೊಂಡಿದ್ದೀನಿ, ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ಅಂಡ್ ಇದನ್ನ ದಾಟಿದ್ರೆ you can expect a momentum of this area. ಎಷ್ಟಿದೆ ಸರ್? ಇಷ್ಟು ಇಷ್ಟು ನೀವು ಮೇಲ್ಗಡೆ ಎಕ್ಸ್ಪೆಕ್ಟೇಷನ್ ಮಾಡಬಹುದು. So it could be around 329 in immediate time. Okay, in case breakout ಸಿಗ್ತಾ ಇದ್ರೆ 330ರವರೆಗೂ ಹೋಗೋ ಚಾನ್ಸ್ ಇದೆ. So in case you can hold it for long, you can hold it. Okay, so ಈ ರೀತಿ ನಾವು ಬಿಟ್ಕಾಯಿನ್, ಓಕೆ, ಅಂಡ್ ಇಥೇರಿಯಂ ಲೆವೆಲ್ನ ಡಿಸ್ಕಷನ್ ಮಾಡಿದ್ವಿ. XRP ನೋಡಿದಿರಿ, ಚೆನ್ನಾಗಿ ಮೊಮೆಂಟಮ್ ಆಗ್ತಾ ಇದೆ, ಚೆನ್ನಾಗಿ ದುಡ್ಡು ಮಾಡ್ಕೋದಿರಿ ಅಂತ ತಿಳ್ಕೊಳ್ತೀನಿ. ಚೆನ್ನಾಗಿ ದುಡ್ಡು ಮಾಡ್ಕೋತಿದ್ರೆ ಎಸ್ ಅಂತ ಅಟ್ಲೀಸ್ಟ್ ಕಮೆಂಟ್ ಹಾಕ್ತೀರಿ, because reply ಬರಲಿಲ್ಲ ಅಂದ್ರೆ ನಾವು ಮಾಡೋ ಎಫರ್ಟ್ ಕೂಡ ಕಮ್ಮಿ ಅನ್ಸುತ್ತೆ. Okay, will try to come live. Okay, ನಾಳೆ ಅಥವಾ ಮತ್ತೆ ಸ್ಯಾಟರ್ಡೆ ಕೂಡ ನಿಮಗೆ ಮಾರ್ನಿಂಗ್ ಸೆಷನ್ 7 ಗಂಟೆ ಅಥವಾ 6:30ಗೆ ಓನ್ಲಿ ಕ್ರಿಪ್ಟೋ ಬಗ್ಗೆ ಲೈವ್ ಬರೋಣ ಅಂಡ್ ಟ್ರೇಡ್ ಮಾಡೋಣ. ಓಕೆ, ನಿಮ್ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ತೀರಿ, ಅದನ್ನ ಡಿಸ್ಕಷನ್ ಮಾಡೋಣ. ಅಂಡ್ ಇನ್ ಕೇಸ್ ಕ್ರಿಪ್ಟೋಗ್ರಾಫ್ಗೆ ಜಾಯ್ನ್ ಆಗ್ಬೇಕಂದ್ರೆ ಕೆಳಗೆ ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. ಓಕೆ, ಅದನ್ನ ಥ್ರೂ ನೀವು ಅಕೌಂಟ್ ಓಪನ್ ಮಾಡಿದ್ರೆ you can join with us. Okay, video ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.